ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಇಲ್ಲಿ ಸೋದರರಾದಂಥ ಬ್ರಹ್ಮಕುಮಾರರಾದಂತಹ ನಿರ್ವೈರ್ಜಿ ಭಾಯಿಜಿಯವರು ತಮ್ಮ ಅನುಭವಗಳನ್ನು ಈ ರೀತಿಯಲ್ಲಿ ತಿಳಿಸ್ತಾ ಇದ್ದಾರೆ. ಮಮ್ಮಾರವರು ನನಗೆ ಒಂದು ವರದಾನವನ್ನು ಕೊಟ್ಟರು. ಕೆಲವರ ಭಾಷಣ ಕಲೆ ಎಷ್ಟು ಚೆನ್ನಾಗಿ ಇರುತ್ತದೆ ಎಂದರೆ ಜನರು ಹೇಳುತ್ತಾರೆ, ಇವರ ನಾಲಿಗೆಯ ಮೇಲೆ ಸರಸ್ವತಿ ಕುಳಿತಿದ್ದಾರೆ ಎಂದು. ಆ ರೀತಿಯ ವರದಾನ ಮಮ್ಮಾರವರಿಂದ ನನಗೆ ಸಿಕ್ಕಿತು. ಮುಂಬೈನಲ್ಲಿ ಒಂದು ಸರ್ವಧರ್ಮ ಸಮ್ಮೇಳನ ಆಗುತ್ತಿತ್ತು. ನಮಗೆ ಅದರ ನಿಮಂತ್ರಣ ಸಿಕ್ಕಿತು. ನಾನು ಆ ಕಾರ್ಯಕ್ರಮಕ್ಕೆ ಹೋಗಲು ಬಯಸಿರಲಿಲ್ಲ. ಮಮ್ಮ ಹೇಳಿದರು, ಇವರನ್ನು ಅಂದರೆ ನಿರ್ವೈರ ಭಾಯಿಜಿಯವರನ್ನು ಕಳುಹಿಸಿ ಎಂದು. ಆ ಸಮ್ಮೇಳನವನ್ನು ಮುಸಲ್ಮಾನ್ ನಾಯಕರು ಆಯೋಜಿಸಿದ್ದರು. ಅದು ಸರ್ವಧರ್ಮ ಸಮ್ಮೇಳನವಾಗಿತ್ತು. ಆದರೆ ಅದರ ಆಯೋಜಕರು ಮುಸ್ಲಿಂ ಧರ್ಮದವರಾಗಿದ್ದರು. ಅಲ್ಲಿಯವರೆಗೂ ನಾನು ವ್ಯಕ್ತಿಗತ ರೂಪದಲ್ಲಿ ಈಶ್ವರೀಯ ಜ್ಞಾನ ಹೇಳಿದ್ದೆ ಮತ್ತು ಚರ್ಚೆ ಮಾಡುತ್ತಿದ್ದೆ. ಆದರೆ ಸಭೆಯಲ್ಲಿ ಭಾಷಣ ಮಾಡಿರಲಿಲ್ಲ. ಯಾವಾಗ ನನಗೆ ನಿಮಂತ್ರಣ ಸಿಕ್ಕಿತೋ ಆಗ ನಾನು ಹೇಳಿದೆ, ನಾನು ಎಂದೂ ಭಾಷಣವನ್ನು ಮಾಡಿಲ್ಲ, ನಾನು ಆ ಸಮ್ಮೇಳನಕ್ಕೆ ಹೇಗೆ ಹೋಗಲಿ ಎಂದು. ರಾತ್ರಿಯ ಸಮಯವಾಗಿತ್ತು. ಈ ಮಾತು ಮಮ್ಮಾರವರ ಕಿವಿಗೆ ಬಿದ್ದಾಗ ಮಮ್ಮಾರವರು ಹೇಳಿದರು, ಅವರನ್ನು ನನ್ನ ಹತ್ತಿರ ಕಳುಹಿಸಿ, ನಾನು ಅವರಿಗೆ ಭಾಷಣ ಮಾಡುವುದನ್ನು ಕಲಿಸುತ್ತೇನೆ ಎಂದು ಹೇಳಿದರು. ನಾನು ಮಮ್ಮಾರವರ ಹತ್ತಿರ ಹೋಗಿ ಕುಳಿತೆ ಮತ್ತು ಮಮ್ಮಾರವರು ತಮ್ಮ ಕೈಯನ್ನು ನನ್ನ ಬೆನ್ನ ಮೇಲೆ ಇಟ್ಟರು ಹಾಗೂ ನಿಧಾನ ನಿಧಾನವಾಗಿ ನನಗೆ ಭಾಷಣ ಮಾಡುವುದನ್ನು ಕಲಿಸಿದರು. ವಿಶ್ವಶಾಂತಿ ಎಂಬುದು ಸಮ್ಮೇಳನದ ವಿಷಯವಾಗಿತ್ತು. ವಿಶ್ವಶಾಂತಿ ಎಂದರೇನು? ಅದರ ಅವಶ್ಯಕತೆ ಏಕೆ ಇದೆ? ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಮತ್ತು ವಿಶ್ವಶಾಂತಿಯ ಸ್ಥಾಪನಾಕರ್ತರು ಯಾರು? ಈ ಎಲ್ಲ ಮಾತುಗಳನ್ನು 4 ನಿಮಿಷಗಳವರೆಗೆ ಮಮ್ಮಾರವರು ನನಗೆ ತಿಳಿಸಿದರು. ನಾನು ಹೋಗಿ ಭಾಷಣ ಮಾಡಿದಾಗ 40 ನಿಮಿಷಗಳ ಆ ಭಾಷಣವನ್ನು ಎಲ್ಲರೂ ಏಕಾಗ್ರಚಿತ್ತರಾಗಿ ಕೇಳುತ್ತಿದ್ದರು. ಜನರಿಗೆ ಎಲ್ಲರಿಗಿಂತಲೂ ಹೆಚ್ಚಾಗಿ ನನ್ನ ಭಾಷಣವೇ ಹೆಚ್ಚು ಆಕರ್ಷಣೀಯವಾಗಿ ಕಂಡುಬಂದಿತ್ತು. ನಾನು ಕಲ್ಪವೃಕ್ಷ ಮೆಟ್ಟಿಲು ಮತ್ತು ಸೃಷ್ಟಿಚಕ್ರದ ಚಿತ್ರಗಳನ್ನು ತೋರಿಸಿ ಭಾಷಣ ಮಾಡಿದ್ದೆ. ಆಗ ಸಭಿಕರು ಆ ಚಿತ್ರಗಳು ಬೇಕೆಂದು ಬಹಳ ಕೇಳಿದರು. ಈ ಪ್ರಕಾರವಾಗಿ ಸ್ವಯಂ ವಾಗ್ದೇವಿ ಸರಸ್ವತಿ ತಾಯಿಯವರು ನನಗೆ ವಾಕ್ ಕಲೆ, ಮಾತನಾಡುವ ಕಲೆಯನ್ನು ಕಲಿಸಿದರು. ಇದು ನನ್ನ ಜೀವನದ ಬಹಳ ವಿಶೇಷ ಮತ್ತು ಅವಿಸ್ಮರಣೀಯ ಪ್ರಸಂಗವಾಗಿದೆ. ಮೊಟ್ಟ ಮೊದಲು ನಾನು 1959ರಲ್ಲಿ ಮುಂಬೈನ ಕೊಲಾಬಾ ಸಮೀಪವಿರುವ ವಾಟರ್ಲೂ ಮ್ಯಾನ್ಷನ್ ಕ್ಷೇತ್ರದಲ್ಲಿ ಮಮ್ಮಾರವರನ್ನು ಭೇಟಿಯಾದೆ. ಇಲ್ಲಿ ನಿರ್ವೈರ್ಜಿ ಬಾಯಿಜಿಯವರು ತಮ್ಮ ಆ ಭೇಟಿ, ನಾನು ಹೇಗೆ ಮಮ್ಮಾರವರನ್ನು ಭೇಟಿಯಾಗಿದ್ದೇನೆ ಅದರ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ ಸಮಯದಲ್ಲಿ ನಾನು ಜ್ಞಾನದಲ್ಲಿ ಬಂದು ಕೇವಲ 1 ತಿಂಗಳು ಮಾತ್ರ ಆಗಿತ್ತು. ಮಮ್ಮಾರವರು ಮುಂಬೈನಲ್ಲಿ ಸುಮಾರು 1 ತಿಂಗಳ ಕಾಲ ಇದ್ದರು. ಆಗ ನನ್ನ ವಯಸ್ಸು ಸುಮಾರು 20ರಿಂದ 21 ಆಗಿತ್ತು. ಮಮ್ಮಾರವರ ವ್ಯಕ್ತಿತ್ವ ಏನಿತ್ತೋ ಅದು ಬಹಳ ತೇಜೋಮಯ ಮತ್ತು ಸ್ವಾಭಾವಿಕ ರೂಪದಲ್ಲಿ ಒಬ್ಬ ತಾಯಿಯ ಭಾವನೆಯನ್ನು ತಂದುಕೊಡುತ್ತಿತ್ತು. ಅವರನ್ನು ಮಿಲನ ಮಾಡಿದಾಗ ನನಗೆ ನಾನು ಇದಕ್ಕೆ ಮುಂಚೆಯೂ ಅವರೊಂದಿಗೆ ಮಿಲನ ಮಾಡಿದ್ದೇನೆ ಎಂದು ಅನಿಸಿತು. ಈ ಮಾತನ್ನು ಅವರಿಗೂ ಸಹ ತಿಳಿಸಿದೆ. ಮಮ್ಮಾರವರು ಹೇಳಿದರು, ಹೌದು, ಕಲ್ಪದ ಮೊದಲು ಭೇಟಿಯಾಗಿದ್ದೆವು ಎಂದು.
ಆದರೆ ಆ ಸಮಯದಲ್ಲಿ ನನಗೆ ಅರ್ಥವಾಗಲಿಲ್ಲ. ಒಂದು ದಿನ ಊಟ ಮಾಡುವ ಸಮಯದಲ್ಲಿ ನಾನು ಅವರ ಹತ್ತಿರ ಇದ್ದೆ. ಆಗ ಅವರು ತಮ್ಮ ಊಟ ಪ್ರಾರಂಭಿಸುವುದಕ್ಕೆ ಮೊದಲು ಮೊದಲ ತುತ್ತು ನನಗೆ ತಿನ್ನಿಸಿ ನಂತರ ಅವರು ತಿಂದರು. ಈ ಘಟನೆಯಿಂದ ನನಗೆ ಬಹಳ ದಿನಗಳ ನಂತರ ನನ್ನ ತಾಯಿ ನನಗೆ ಪುನಃ ಸಿಕ್ಕಿದಂತೆ ಅನುಭವವಾಯಿತು. ಮಮ್ಮಾರವರು ಹೇಳಿದರು, ಹೌದು, ಇದು ಅಲೌಕಿಕ ಸಂಬಂಧವಾಗಿದೆ ಎಂದು. ಸದಾ ತಮ್ಮನ್ನು ಬಾಬಾರವರ ಸಮ್ಮುಖದಲ್ಲಿ ಒಬ್ಬ ವಿನಮ್ರ ಮಗುವಿನ ರೂಪದಲ್ಲೇ ಪ್ರತ್ಯಕ್ಷ ಮಾಡಿಕೊಂಡರು ಮಮ್ಮಾರವರು. ಪ್ರತಿದಿನ ಸಂಜೆ ವಿಶೇಷವಾಗಿ ಮಮ್ಮಾರವರ ಕ್ಲಾಸನ್ನು 5ರಿಂದ 6 ಗಂಟೆಯವರೆಗೆ ಇಡಲಾಗುತ್ತಿತ್ತು. ನಾನು ಭಾರತೀಯ ನೌಕಾದಳದಲ್ಲಿದ್ದೆ. ನನಗೆ ಇದು ಒಂದು ಒಳ್ಳೆಯ ಅನುಕೂಲಕರವಾದ ಅವಕಾಶವಾಗಿತ್ತು. ಮಮ್ಮಾರವರ ಕ್ಲಾಸ್ 1 ಗಂಟೆ ಅಥವಾ ಮುಕ್ಕಾಲು ಗಂಟೆ ನಡೆಯುತ್ತಿತ್ತು. ಮಮ್ಮಾರವರಲ್ಲಿ ಜ್ಞಾನವನ್ನು ಸ್ಪಷ್ಟ ಮಾಡುವ ವಿಧಾನವಿತ್ತು. ಅದು ಬಹಳ ವಿಶಿಷ್ಟ ಮತ್ತು ಸರಳವಾಗಿತ್ತು. ನನ್ನ ಮನಸ್ಸಿನಲ್ಲಿ ಜ್ಞಾನದ ಬಗ್ಗೆ ಅಥವಾ ಧಾರಣೆಯ ಬಗ್ಗೆ ಕೆಲವು ಪ್ರಶ್ನೆಗಳು ಇರುತ್ತಿದ್ದವು, ಆದರೆ ಕೇಳುತ್ತಿರಲಿಲ್ಲ. ಆಶ್ಚರ್ಯದ ಮಾತೆಂದರೆ ಮಮ್ಮಾರವರ ವಾಣಿಯಲ್ಲಿ ಈ ಎಲ್ಲ ಶಂಕೆಗಳು ಮತ್ತು ಪ್ರಶ್ನೆಗಳಿಗೆ ಸ್ವತಃ ಉತ್ತರ ಸಿಗುತ್ತಿತ್ತು. ಅದರ ಬಗ್ಗೆ ನಾನು ಮಮ್ಮಾರವರನ್ನು ಕೇಳಿದೆ, ಮಮ್ಮ, ನನ್ನ ಮನಸ್ಸಿನಲ್ಲಿ ಇದೇ ಪ್ರಶ್ನೆ ಇದೆ ಎಂದು ತಮಗೆ ಹೇಗೆ ತಿಳಿಯುತ್ತದೆ? ಅದಕ್ಕೆ ತಾವು ಉತ್ತರ ಕೊಟ್ಟು ಬಿಟ್ಟಿರಿ ಮಮ್ಮ ಹೇಳಿದರು. ಅಂತಹ ಮಾತೇನೂ ಇಲ್ಲ. ನಾನು ಬಾಬಾರವರನ್ನು ನೆನಪು ಮಾಡುತ್ತೇನೆ. ಬಾಬಾರವರಿಂದ ಏನು ಪ್ರೇರಣೆ ಬರುತ್ತದೋ ಅದರ ಅನುಸಾರ ನಾನು ಹೇಳುತ್ತೇನೆ. ನನಗೆ ಮೊದಲೇ ತಿಳಿಯಿತು ಎಂದು ಎಂದಿಗೂ ಹೇಳಲಿಲ್ಲ. ಸದಾ ಬಾಬಾರವರ ಕಡೆಯೇ ತೋರಿಸುತ್ತಿದ್ದರು. ತಮ್ಮನ್ನು ಸದಾ ಬಾಬಾರವರ ವಿನಮ್ರ ಮಗುವಿನ ರೂಪದಲ್ಲೇ ಪ್ರತ್ಯಕ್ಷ ಮಾಡಿಕೊಂಡರು. ಮಮ್ಮಾರವರು ಯಾವ ವಿಷಯವನ್ನು ತೆಗೆದುಕೊಳ್ಳುತ್ತಿದ್ದರೋ ಅದರ ಅತ್ಯಂತ ಆಳಕ್ಕೆ ಹೊರಟು ಹೋಗುತ್ತಿದ್ದರು. ವಿಶೇಷವಾಗಿ ಆ ದಿನಗಳಲ್ಲಿ ಮಮ್ಮಾರವರು ಕರ್ಮದ ಮೇಲೆ ಬಹಳ ವಿಸ್ತಾರವಾಗಿ ಮತ್ತು ಆಳವಾಗಿ ತಿಳಿಸುತ್ತಿದ್ದರು. ಪರಮಾತ್ಮನ ಪರಿಚಯದ ಬಗ್ಗೆ ಮತ್ತು ಪವಿತ್ರತೆಯ ಧಾರಣೆ ಮೇಲೆಯೂ ಸಹ ಬಹಳ ಆಳವಾಗಿ ತಿಳಿಸುತ್ತಿದ್ದರು. ಆಳದ ಜೊತೆಗೆ ತಿಳಿಸುವ ವಿಧಿ ಬಹಳ ಸಹಜ, ಸರಳ ಮತ್ತು ರಮಣೀಯವಾಗಿರುತ್ತಿತ್ತು. ಕೇಳುವಂಥವರಿಗೆ ಅದನ್ನು ಧಾರಣೆ ಮಾಡಿಕೊಳ್ಳುವುದು ಕಷ್ಟ ಅಥವಾ ಕಠಿಣವೆಂದು ಅನಿಸುತ್ತಿರಲಿಲ್ಲ. ಕೇಳುವವರಿಗೆ ಇವರು ವಿದ್ಯೆಯ ದೇವಿ ಸರಸ್ವತಿಯಾಗಿದ್ದಾರೆ ಮತ್ತು ಅವರ ವಿದ್ಯೆಯಿಂದ ತಮ್ಮ ಜೀವನವು ಧಾರಣಾರೂಪಿ ಧನದಿಂದ ಸಂಪನ್ನವಾಗುತ್ತಿದೆ ಎಂದು ಅವಶ್ಯವಾಗಿ ಅನಿಸುತ್ತಿತ್ತು. ಅವರ ಧಾರಣೆ ಬಹಳ ಉನ್ನತವಾಗಿತ್ತು. ಮಮ್ಮ ಬಹಳ ಕಡಿಮೆ ಮಾತನಾಡುತ್ತಿದ್ದರು. ಕೇವಲ ತರಗತಿಯಲ್ಲಿ ಅಥವಾ ಯಾರನ್ನಾದರೂ ವ್ಯಕ್ತಿಗತ ರೂಪದಲ್ಲಿ ಭೇಟಿ ಮಾಡುವಾಗ ಮಾತ್ರ ಅವರ ಮಾತನ್ನು ಕೇಳುತ್ತಿದ್ದೆವು. ಪರಮಾತ್ಮನ ನೆನಪಿನಲ್ಲಿ ಲವಲೀನವಾಗಿರುವುದು ಅವರ ಒಂದು ಸ್ವಾಭಾವಿಕ ಸ್ಥಿತಿಯಾಗಿತ್ತು.
ಅವರ ಸಾಮೀಪ್ಯದ ಪ್ರಕಂಪನಗಳಿಂದ ತನ್ನತನದ ಯಾವ ಅನುಭವವಾಗುತ್ತಿತ್ತೋ ಅದು ಬಹಳ ಸುಖದಾಯಕವಾಗಿರುತ್ತಿತ್ತು. ಅವರ ಪ್ರತಿ ಶಬ್ದದಲ್ಲಿ ಜ್ಞಾನವು ಅಡಕವಾಗಿರುತ್ತಿತ್ತು. ಅವರ ರೋಮ ರೋಮದಲ್ಲಿ ಜ್ಞಾನವು ಬೆರೆತು ಹೋಗಿತ್ತೆಂದೂ ಹೇಳಬಹುದು. ಅವರನ್ನು ನೋಡುತ್ತಿದ್ದಂತೆಯೇ ಪರಮಾತ್ಮನ ನೆನಪಿನಲ್ಲಿ ನಮ್ಮ ಮನಸ್ಸು ಮಗ್ನವಾಗಿ ಬಿಡುತ್ತಿತ್ತು. ನೆನಪು ಮಾಡಲು ಪರಿಶ್ರಮ ಪಡಬೇಕಾಗಿರಲಿಲ್ಲ. ಪರಮಾತ್ಮ ತಂದೆ ನೆನಪು ಸಹಜವಾಗಿ ಬರುತ್ತಿತ್ತು. ನಾನು ಭಾರತೀಯ ನೌಕಾದಳದಲ್ಲಿದ್ದಾಗ ರಜಾ ದಿನಗಳಲ್ಲಿ ಬಾಬಾರವರು ಸೇವಾರ್ಥವಾಗಿ 2 ತಿಂಗಳು ಜಯಪುರಕ್ಕೆ ಕಳುಹಿಸಿದ್ದರು. ಈಶ್ವರೀಯ ಸೇವೆಯಲ್ಲಿ ನನಗೆ ಬಹಳ ಆನಂದ ಉಂಟಾಯಿತು. ನಾನು ಬಂದು ಮಮ್ಮಾರವರಿಗೆ ಪೂರ್ತಿ ಸೇವಾ ಸಮಾಚಾರವನ್ನು ತಿಳಿಸಿದೆ. ನಂತರ ನಾನು ಮಮ್ಮಾರವರಿಗೆ ಹೇಳಿದೆ, ಮಮ್ಮ, ನಾನು ಈ ಈಶ್ವರೀಯ ಸೇವೆಯಲ್ಲಿ ತೊಡಗಬೇಕೆಂದು ನನಗೆ ಮನಸ್ಸಾಗುತ್ತಿದೆ ಎಂದು. ಮಮ್ಮಾರವರು ನನಗೆ ಅತಿ ಉತ್ಸಾಹ ತುಂಬುವಂತಹ ಸಲಹೆ ಕೊಟ್ಟರು. ಇದಂತೂ ಬಹಳ ಖುಷಿಯ ಮಾತಾಗಿದೆ. ಮನುಷ್ಯನಿಗೆ ಏನು ಬೇಕು? ತಿನ್ನಲು 2 ರೊಟ್ಟಿ ಮತ್ತು ತೊಡಲು 2 ಜೊತೆ ಬಟ್ಟೆ ಸಾಕು. ಅದು ಜ್ಞಾನದಿಂದ ಸಿಕ್ಕಿಬಿಡುತ್ತದೆ. ತಾವು ತಮ್ಮ ಹಾಗೂ ಅನ್ಯರ ಕಲ್ಯಾಣ ಮಾಡಿರಿ. ಮಮ್ಮಾರವರ ಈ ಪ್ರೇಮದಾಯಕ ಮಾತು ನನ್ನ ಎಲ್ಲ ಲೌಕಿಕ ಬಂಧನಗಳನ್ನು ಪ್ರೀತಿಯಿಂದ ಚುಕ್ತಾ ಮಾಡಿ ಮುಕ್ತನಾಗುವುದರಲ್ಲಿ ನನಗೆ ಬಹಳ ಸಹಾಯಕವಾಯಿತು. ಮಮ್ಮಾರವರ ಜೊತೆ ಕುಳಿತಿದ್ದ ಆ ಸಮಯ, ಆ ಆತ್ಮೀಯ ಸಂಭಾಷಣೆ ನನ್ನ ಜೀವನದಲ್ಲಿ ಒಂದು ಅಮೂಲ್ಯ ನಿಧಿಯಾಗಿದೆ. ಈಶ್ವರೀಯ ಸೇವೆಯಲ್ಲಿ ಸಂಪೂರ್ಣ ರೀತಿಯಲ್ಲಿ ಸಮರ್ಪಿತನಾಗಲು ಪ್ರೇರಕ ಮತ್ತು ಸಹಾಯಕ ಶಕ್ತಿ ಮಮ್ಮಾರವರೇ ಆಗಿದ್ದರು ಎಂದು ನನಗೆ ಬಹಳ ಹೆಮ್ಮೆಯಾಗುತ್ತದೆ. ಮಮ್ಮಾರವರು ಮುಂಬೈಗೆ 2-3 ಸಲ ಬಂದರು. ಪ್ರಥಮ ಪ್ರದರ್ಶನದ ಚಿತ್ರ ಕ್ರಿಸ್ತಿಶಕ 1964ರಲ್ಲಿ ತಯಾರಾಗುತ್ತಿತ್ತು. ಅದರ ಬಗ್ಗೆ ಕೆಲವು ಸಲಹೆಗಳನ್ನು ಕೊಡಲು ಸೇವೆಯ ಸಲುವಾಗಿ ಮಮ್ಮ ಬಂದಿದ್ದರು. ಆ ಸಮಯದ ಒಂದು ಘಟನೆ ನನಗೆ ನೆನಪಿಗೆ ಬರುತ್ತಿದೆ. ಒಂದು ಸಲ ರಮೇಶ್ ಭಾಯಿಜಿಯವರ ಕಾರಿನಲ್ಲಿ ನಾವು ಹೋಗುತ್ತಿದ್ದೆವು. ಹಿಂದಿನ ಸೀಟ್ನಲ್ಲಿ ಮಮ್ಮ ಮತ್ತು ಜಮುನಾ ದಾದೀಜಿ ಮತ್ತು ಮುಂದಿನ ಸೀಟ್ನಲ್ಲಿ ನಾನು ಮತ್ತು ರಮೇಶ್ ಭಾಯಿಜಿಯವರು ಕುಳಿತಿದ್ದೆವು. ನಾವು ವಾಟರ್ಲೂ ಮ್ಯಾನ್ಷನ್ನಿಂದ ರಮೇಶ್ ಭಾಯಿಜಿಯವರ ಮನೆಯ ಕಡೆಗೆ ಹೋಗುತ್ತಿದ್ದೆವು. ಚೌಪಾಟಿ ಮೂಲಕ ಹೋಗಬೇಕಾಗಿತ್ತು. ಚೌಪಾಟಿಯಲ್ಲಿ ರೋಜರ್ ಡ್ರಿಂಕ್ಸ್ನ ಒಂದು ಜಾಹೀರಾತಿನ ಬೋರ್ಡನ್ನು ಹಾಕಲಾಗಿತ್ತು. ಒಂದು ಬಾಟಲ್ ಇತ್ತು. ಅದರ ಪಾನೀಯ ಗ್ಲಾಸ್ನಲ್ಲಿ ಬೀಳುತ್ತಿತ್ತು. ಆಗ ಬಾಟಲ್ ಖಾಲಿಯಾಗುತ್ತಿತ್ತು. ನಂತರ ಆ ಬಾಟಲ್ ತುಂಬುತ್ತಿತ್ತು ಮತ್ತು ಪಾನೀಯ ಗ್ಲಾಸ್ನಲ್ಲಿ ಬೀಳುತ್ತಿತ್ತು. ಮತ್ತೆ ಬಾಟಲ್ ಖಾಲಿಯಾಗುತ್ತಿತ್ತು. ಈ ರೀತಿಯಾಗಿ ಎಲೆಕ್ಟ್ರಾನಿಕ್ ಜಾಹೀರಾತನ್ನು ತಯಾರು ಮಾಡಿದರು. ಪ್ರದರ್ಶನಿಗಾಗಿ ನಾವು ಸಹ ಹಾಗೆಯೇ ಜ್ಞಾನಯುಕ್ತವಾದ ಚಿತ್ರ ತಯಾರು ಮಾಡಿಸಬೇಕು ಎಂದು ರಮೇಶ್ ಭಾಯಿಜಿಯವರು ಮತ್ತು ನಮ್ಮ ಮಧ್ಯೆ ಮಾತುಕತೆ ನಡೆಯುತ್ತಿತ್ತು. ಇದರ ಬಗ್ಗೆ ನಾನು ಮಮ್ಮಾರವರನ್ನು ಕೇಳಿದೆನು. ಮಮ್ಮ, ಆ ಚಿತ್ರ ತಮಗೆ ಹೇಗೆ ಅನಿಸಿತು ಎಂದು. ಮಮ್ಮಾರವರು ಆಗ ನಮಗೆ ಎಂತಹ ಉತ್ತರ ಕೊಟ್ಟರೆಂದರೆ ಅದು ಸಂಕಲ್ಪ ಮತ್ತು ಸ್ವಪ್ನದಲ್ಲೂ ಇರಲಿಲ್ಲ. ಮಮ್ಮ ಹೇಳಿದರು, ಯಾವ ಸಮಯದಲ್ಲಿ ಮಮ್ಮ ಕ್ಲಾಸ್ನಲ್ಲಿ ಇರುತ್ತಾರೋ ಆ ಸಮಯದಲ್ಲಿ ಮಾತ್ರ ಎದುರಿಗೆ ದೃಷ್ಟಿಯನ್ನು ಹಾಯಿಸ್ತಾರೆ.
ಇಲ್ಲವೆಂದರೆ ಮಮ್ಮಾರವರಿಗೆ ಈ ಪ್ರಪಂಚವು ಅಸ್ತಿತ್ವದಲ್ಲೇ ಇರುವುದಿಲ್ಲ ಎಂದು. ಮಮ್ಮಾರವರಿಗೆ ಈ ಹಳೆಯ ಪ್ರಪಂಚ ಮತ್ತು ಪ್ರಾಪಂಚಿಕ ವಸ್ತುಗಳ ಮೇಲೆ ಎಷ್ಟೊಂದು ವೈರಾಗ್ಯವಿತ್ತು ನೋಡಿ. ಆ ಮಮ್ಮಾರವರು ಆ ಅಡ್ವರ್ಟೈಸ್ಮೆಂಟ್ ಏನು ಹಾಕಿದ್ರು ಜಾಹೀರಾತು, ಅದ್ರ ಬಗ್ಗೆ ಗಮನನೇ ಕೊಟ್ಟಿರಲಿಲ್ಲ ಮಮ್ಮಾರವರು. ಅವರು ಕ್ಲಾಸ್ ಮಾಡುವಾಗ ಮಾತ್ರ ನೋಡ್ತಾ ಇದ್ರು ಎಲ್ಲರನ್ನು ಬಿಟ್ಟರೆ ಮತ್ತು ಅವರ ಏನಾಗಿದೆ ಈ ಪ್ರಪಂಚದ, ಈ ಲೌಕಿಕ ಪ್ರಪಂಚದಲ್ಲಿ ಕಡೆ ಮೇಲೆ ಅವರಲ್ಲಿ ದೃಷ್ಟಿನೇ ಇರ್ತಾ ಇರಲಿಲ್ಲ. ನಿರಂತರವಾಗಿ ಪರಮಾತ್ಮನ ನೆನಪಿನಲ್ಲೇ ಇರ್ತಾಯಿದ್ರು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ನೋಡಿ. ಮಮ್ಮಾರವರ ಆ ವಿಶೇಷತೆ ನೋಡಿ ಹೇಗಿದೆ. ಅಚ್ಚಾ, ಓಂ ಶಾಂತಿ.